ಶೂಟಿಂಗ್ ಇದ್ರೂ ಅಷ್ಟೇ, ಇಲ್ಲದೆ ಇದ್ರೂ ಅಷ್ಟೇ, ಒಂದೇ ಲೈಫ್ ಸ್ಟೈಲು.
Okay.
ನನಗೆ ತುಂಬಾ ಇಂಟ್ರೆಸ್ಟಿಂಗು, ಬಟ್ ಕೇಳೋರ್ಗೆ ಅಪ್ಪ ಗುರು ಈ ಈ ಹುಡುಗಿನ ಎತ್ಕೊಂಡು ಹೋಗ್ಬಿಟ್ಟು ಯಾವ್ದಾರು ಹಿಮಾಲಯ ಪರ್ವತದಲ್ಲಿ ಕೂರಿಸ್ಬಿಟ್ಟು ಬಂಡ್ರೋ ಅಂತ ಅನ್ಬೇಕು.
Okay, go ahead.
Simple.
ಹಾಂ.
ಬೆಳಗ್ಗೆ ಒಂದು ನಾಲ್ಕು ನಾಲ್ಕು ಕಾಲಿಗೆ ಏಳ್ತೀನಿ.
ನಾಲ್ಕು ಕಾಲ್ಗೆ ಎದ್ದೊಳ್ತೀರಾ?
ಹಾ.
ಓಕೆ.
ಆಮೇಲೆ ಐದು ಗಂಟೆವರೆಗೂ ನಂದು ರಿಚುವಲ್ಸ್ ಎಲ್ಲ ಮುಗಿಸ್ಬಿಟ್ಟು ಅರ್ಧ ಗಂಟೆ ಯೋಗ ಮಾಡ್ತೀನಿ.
ಹ್ಮ್. ಯೋಗ ಮಾಡ್ತೀರಿ?
ಅರ್ಧ ಗಂಟೆ ಪ್ರಾಣಾಯಾಮ ಮಾಡ್ತೀನಿ, ಬ್ರೀದಿಂಗ್ ಎಕ್ಸಸೈಸ್.
ಪ್ರಾಣಾಯಾಮ. ಓಕೆ.
ಅರ್ಧ ಗಂಟೆ ಧ್ಯಾನ ಮಾಡ್ತೀನಿ.
ಧ್ಯಾನ.
ನನ್ನ ಮಗನ ಇನ್ ಕೇಸ್ ಏನಾದ್ರು ಸ್ಕೂಲ್ದು ರಜಾ ಗಿಜಾ ಇತ್ತು, ಟೈಮ್ ಇತ್ತು ಅಂದ್ರೆ ಇನ್ನೊಂದು ಅರ್ಧ ಗಂಟೆ ಎಕ್ಸ್ಟೆಂಡ್ ಮಾಡ್ತೀನಿ ಧ್ಯಾನ ಮಾಡೋಕ್ಕೆ.
Okay.
So almost one and half two hours yoga May mat ಮೇಲೆ ನಿಶಬ್ದವಾಗಿರುತ್ತೆ ಬೆಳಗ್ಗೆ.
ಹಾಂ.
ನನ್ನ ಉಸಿರಾಟ ನನಗೆ ಕೇಳಿಸ್ತಾ ಇರುತ್ತೆ.
ಹಾಂ.
ತುಂಬಾ ಚೆನ್ನಾಗಿ ಎಲ್ಲೋ ದೂರದಲ್ಲಿ ಒಂದು ಹಕ್ಕಿದು ಒಂದು ಕೀ ಅನ್ನೋ ಶಬ್ದ ಕೇಳೋದು ಬಿಟ್ರೆ ಆಹಾ ಸ್ವರ್ಗ ಅದು, ಬ್ರಹ್ಮ ಮುಹೂರ್ತ ಸ್ವರ್ಗ. ಹಂಗ್ ಸ್ಟಾರ್ಟ್ ಆಗತ್ತೆ ನನ್ನ ಲೈಫ್.
ಓಕೆ, ಅಲ್ಲಿ ತನಕ ಒಂದು ಏಳುವರೆ ಆಗುತ್ತಾ?
ಆ ಇಲ್ಲ, ಐದು ಗಂಟೆಗೆ ಶುರು ಮಾಡಿದ್ರೆ ಆರೂವರೆ ಆರು ಮುಕ್ಕಾಲು
ಒಂದು ಆರೂವರೆ. ಹಾಂ, ಓಕೆ, ಆಮೇಲೆ
ಅಷ್ಟೇ. ಮಗನ ಸ್ಕೂಲ್ ಕಳ್ಸೋದು. ಆಮೇಲೆ ಎಂಟು ಗಂಟೆ ಅಷ್ಟರಲ್ಲಿ ನಂದೊಂದಷ್ಟು ಈ ಡಿಟಾಕ್ಸ್ ವಾಟ್ರು, ಆ ವಾಟ್ರು, ಈ ವಾಟ್ರು, ಜೀರಾ ವಾಟ್ರು, ಮೆಂತ್ಯ ವಾಟ್ರು, ಅದೇನೇನೋ ವಾಟ್ರುಗಳು ಇಟ್ಕೊಂಡಿರ್ತೀನಿ ದಿನ ಕುಡಿಯೋಕ್ಕೆ.
ಹಾಂ.
ಕುಡಿಯೋದು ಒಂದೊಂದು ದಿನ ಒಂದೊಂದು.
ಹಾಂ.
ಆಮೇಲೆ ಚಿಯಾ ಸೀಡ್ಸ್ ವಾಟರ್ ಕುಡಿದ್ಬಿಟ್ಟು ವಾಕಿಂಗ್ ಹೋಗ್ತೀನಿ.